ತಾಲೂಕು ಆಡಳಿತದ ವತಿಯಿಂದ ಮಹಾಯೋಗಿ ವೇಮನರ ಜಯಂತ್ಯೋತ್ಸವ ಆಚರಣೆ. ಮಹಾಯೋಗಿ ವೇಮನರು ಪ್ರಚಾರ ಬಯಸದೆ ಸಮಾಜಕ್ಕೆ ಅಪಾರ ಸೇವೆಯೊಂದಿಗೆ ಎಲ್ಲ ಸಮುದಾಯದೊಂದಿಗೆ ಹಿಂದೂ ಸಂಸ್ಕೃತಿಯ ನೆಲೆಗಟ್ಟಿನಲ್ಲಿ ಆಧ್ಯಾತ್ಮದ ಚಿಂತನೆಯನ್ನ ನೀಡಿದ್ದಾರೆ ಅಂತ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಟಿ ರಘುಮೂರ್ತಿ ಅವರು ಹೇಳಿದರು. ಅವರು ನಗರದ ತಾಲೂಕು ಕಚೇರಿಯಲ್ಲಿ ಭಾನುವಾರ ನಡೆದಂಥ ವೇಮನವರ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮಾತನಾಡಿದರು. ಮಹಾತ್ಮರ ಜಯಂತಿಗಳನ್ನು ಆಚರಣೆ ಮಾಡುವುದರಿಂದ ಜನಸಾಮಾನ್ಯರಲ್ಲಿ ಅನುಕರಣೀಯ ಭಾವನೆಯ ಸಂಸ್ಕೃತಿಯನ್ನು, ಧರ್ಮದ ನೀತಿ ನಿಯಮವನ್ನು ತಿಳಿಯಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಇಂತಹ ಮಹಾತ್ಮರ ಆಚರಣೆಗಳನ್ನು ಅನುಸರಿಸಿ ಧರ್ಮದ ಸಂಸ್ಕೃತಿಯ ನೆಲೆಗಟ್ಟಿನಲ್ಲಿ ಬದುಕುವ ರೂಪುರೇಷೆಗಳನ್ನು ನಾವು ನೀವೆಲ್ಲರೂ ಅರಿಯಬೇಕಾಗುತ್ತದೆ ಅಂತ ತಿಳಿಸಿದರು. ಈ ವೇಳೆ ನಗರಸಭೆ ಅಧ್ಯಕ್ಷೆ ಜಯತುಂಬಿ, ಉಪಾಧ್ಯಕ್ಷೆ ಸುಮಾ ಭರಮಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ, ರಘುನಾಥ ರೆಡ್ಡಿ, ತಿಪ್ಪಾರೆಡ್ಡಿ, ನಾಗವೇಣಿ, ತಹಶೀಲ್ದಾರ್ ರೆಹಾನ್ ಪಾಷಾ, ವೀರಭದ್ರಯ್ಯ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಸ್ವಲ್ಪ ಹಿಂದಕ್ಕೆ ತಗೋ. ಇಲ್ಲ ಇಲ್ಲ, ಹಿಂದೆ ಹಿಂದೆ ಪೂರ್ತಿ ಹಿಂದೆ. ಈ ಕಡೆ. ಅಲ್ಲ, ಹೌದು.
ಅವರು ಕೊಡುಗೆಯನ್ನು ಕೊಟ್ಟಿರ್ತಾರೆ. ಯಾವುದೇ ಜಾತಿ ವ್ಯವಸ್ಥೆಯಲ್ಲಿ ಅವರು ಹುಟ್ಟಿರ್ತಾರೆ, ಜಾತಿ ವ್ಯವಸ್ಥೆ ಆದರೆ ಅವರೆಲ್ಲರೂ ಕೂಡ ಯಾವುದೇ ಜಾತಿನಲ್ಲಿರ್ತಕ್ಕಂಥ ಮಹನೀಯರನ್ನ ನಾವು ನೋಡ್ತಾ ಅವರ ಸಂದೇಶಗಳನ್ನ ಅವರು ಕೆಲಸ ಮಾಡೋರಿರ್ತಾರೆ ಅಂತ ಒಂದು ಜಯಂತಿಯನ್ನು ನಾವು ಇವತ್ತು ಮಾಡಿದ್ದೀವಿ. ಈ ಒಂದು ಸಮಾರಂಭಕ್ಕೆ ಮಹಿಳೆ ವಿಶೇಷವಾಗಿ ಪ್ರಭಾವವನ್ನು ಬೀರಿಸುವಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಏನೇ ಆದ್ರೂ ಕೂಡ ಒಂದು ರೆಡ್ಡಿ ಸಮಾಜದಲ್ಲಿ ಏನು ಹುಟ್ಟಿ ಅವರದೇ ಆದ ರೀತಿಯಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಎಲ್ಲರಿಗೂ ಗೊತ್ತಿರ್ತಕ್ಕಂಥವ್ರು. ಅವರ ಮೈದುನಾಗಿ ಬೇರೆ ಒಂದು ಕೆಟ್ಟ ಇದರಲ್ಲಿ ಅಭ್ಯಾಸಗಳಲ್ಲಿ ಇದ್ದಂಥವ್ರನ್ನ ಅವರು ಪರಿವರ್ತನೆ ಹೊಂದಿ ಆ ಸಮಾಜಕ್ಕೆ ಏನು ಬೇಕಂತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಕೊನೆಯದಾಗಿ ಏನು ಅನಂತಪುರ ಜಿಲ್ಲೆಯ ಕದ್ರಿ ತಾಲೂಕಿನ ಕಟಾರಪಲ್ಲಿ ಅಂತ ಏನಿದೆ, ಅಲ್ಲಿ ಅವರು ಕೊನೆಯ ದಿನಗಳನ್ನು ಕಳೀತಾರೆ. ಅದ ನಂತರ ಅಲ್ಲಿ ಅವರು ದೈವಾಧೀನರಾಗ್ತಾರೆ 1480ರಲ್ಲಿ ಅಂತ ಹೇಳಿ. 1480ರಲ್ಲಿ ದೈವಾಧೀನರಾಗ್ತಾರೆ. ಅವರ ಸಮಾಧಿ ಕೂಡ ಅಲ್ಲಿದೆ ಅಂತ ಹೇಳಿ ಹೇಳ್ತಾರೆ. ಅಂತ ವ್ಯಕ್ತಿಯಾಗಿ ಇವತ್ತು ಜಯಂತಿಯನ್ನು ಮಾಡಿದ್ದೀವಿ. ಅವರ ಕೊಟ್ಟಂಥ ಕೊಡುಗೆಯನ್ನು ನಾವು ಪ್ರತಿ ವರ್ಷನೂ ಕೂಡ ಸರ್ಕಾರದ ವತಿಯಿಂದ, ಬಹುಶಃ ಜನಾಂಗದವರು ಕೂಡ ಅದನ್ನು ಆಚರಣೆ ಮಾಡ್ತಾರೆ. ಯಾವುದೇ ಸಮಾಜ ತಗೊಂಡ್ರು ಕೂಡ ಮಾತನಾಡಿದ್ರು. ಅದಕ್ಕೆ ಮತ್ತೆ ಮುಂದುವರಿಸಿ ನಮ್ಮ ತಿಮ್ಮಾರೆಡ್ಡಿ ಅಣ್ಣವರು ಕೆಲವು ವಿಷಯಗಳನ್ನು ಮಾತನಾಡಿದ್ದಾರೆ. ತಮಗೆಲ್ರಿಗೂ ಗೊತ್ತಿರುವಂತೆ ಮಹಾಯೋಗಿ ವೇಮನರವರು ಕ್ರಿಸ್ತ ಶಕ 1212ರಲ್ಲಿ ಅವರು ಜನ್ಮ ತಾಳಿರ್ತಕ್ಕಂಥವ್ರು. ಅವರೊಬ್ಬ ರಾಜನ ಮಗನಾಗಿ ಈಗಾಗಲೇ ಹೇಳ್ತಾ ಇದ್ದಾರೆ ತಿಮ್ಮಾರೆಡ್ಡಿ ಅಣ್ಣವರು. ಅವರು ಕುಮಾರಗಿರಿ ವೇಮನರೆಡ್ಡಿಯವರ ಕಿರಿಯ ಪುತ್ರ ವೇಮನ ಅಂತ ಹೇಳಿ ವೇಮನರೆಡ್ಡಿಯವರಾಗ್ತಾರೆ. ಅವರೇ ವೇಮರೆಡ್ಡಿಯನ್ನ ವೇಮನ ಅಂತ ಹೇಳಿ ನಾವು ಕರಿತೀವಿ. ಅವರ ಪೂರ್ವಾಶ್ರಮದ ಬಗ್ಗೆ ಅವರು ಕೆಲವು ಮಾತುಗಳನ್ನ ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಅವರು ಮೊದಲು, ಅವರು ಯೋಗಿ ಆಗೋದಕ್ಕಿಂತ ಮೊದಲು ಬೇರೆ ಯಾವ ರೀತಿಯಾದ ಬೇರೆ ಚಟಗಳನ್ನು ಹೊಂದಿದ್ರು. ಜೊತೆಗೆ ಅವರು ಆ ಒಂದು ಪರಿವರ್ತನೆ ಹೊಂದ್ತಾರೆ ತಮ್ಮ ಅತ್ತಿಗೆ ಮುಖಾಂತರ, ಆ ಹೇಮರೆಡ್ಡಿ ಮಲ್ಲಮ್ಮನವರ ಮುಖಾಂತರ ಪರಿವರ್ತನೆಯಾಗಿ ಅವರು ಮಹಾಯೋಗಿ ಆಗ್ತಾರೆ. ಯಾವ ರೀತಿಯಾಗಿ ತಮಿಳುನಾಡಿನಲ್ಲಿ ತಿರುವಳ್ಳುವರು, ಕರ್ನಾಟಕದಲ್ಲಿ ಸರ್ವಜ್ಞವರು, ಅದೇ ರೀತಿಯಾಗಿ ಆಂಧ್ರ ಪ್ರದೇಶದಲ್ಲಿ ವೇಮನವರು ತ್ರಿಪದಿಗಳನ್ನು ರಚಿಸಿ ಎಲ್ಲ ಸಮಾಜಕ್ಕೆ ಏನು ಬೇಕು ಮೌಲ್ಯಗಳು ಅವನ್ನ ಕೊಡೋಂಥ ಕೆಲಸ ಅವರು ಮಾಡ್ತಾರೆ. ಏನು ಅವರ ತ್ರಿಪದಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಸಮಾನತೆ, ಬುದ್ಧನ ಕರುಣೆ, ಕುವೆಂಪು ಮತ್ತು ಬಸವಣ್ಣವರ ಒಂದು ವಿಶ್ವ ಮಾನವರಾಗಿ ವಿಶ್ವ ಮಾನವರ ಸಂದೇಶ, ಇವೆಲ್ಲನೂ ಕೂಡ ಅವರ ಕವಿತೆ, ಅವರ ತ್ರಿಪದಿಗಳಲ್ಲಿ ಇತ್ತು ಅಂತ ಹೇಳಿ ಒಂದು ಇತಿಹಾಸ ಇದೆ. ಬಹುಶಃ ಅವರು ಸುಮಾರು ಅವರಿಗೆ ಯಾವ ರೀತಿಯಾಗಿ ಸರ್ವಜ್ಞರಿಗೆ ಮತ್ತು ತಿರುವಳ್ಳುವರಿಗೆ ಅವರಿಗೆ ಪ್ರಚಾರ ಸಿಕ್ತು, ಆ ರೀತಿಯಾದ.